ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಮಾತು ಕೇಳ್ತಾ ಇಲ್ಲ, ಅಥವಾ ನೀವು ಪ್ರೀತಿಸಿದಂತಹ ಹುಡುಗ ಅಥವಾ ಹುಡುಗಿ ನಿಮ್ಮ ಜೊತೆ ಮಾತು ಬಿಟ್ಟಿದ್ದಾರೆ, ನಿಮ್ಮ ಫೋನ್ನ ರಿಸೀವ್ ಮಾಡ್ತಾ ಇಲ್ಲ, ಎಷ್ಟೇ ಟ್ರೈ ಮಾಡಿದ್ರೂ ನನ್ನ ಜೊತೆ ಅವರು ಸರಿಯಾಗಿ ಮಾತಾಡ್ತಾ ಇಲ್ಲ, ಸಮಸ್ಯೆ ಆಗಿದೆ, ಜಗಳ ಆಗಿದೆ, ಆದರೆ ಆ ವ್ಯಕ್ತಿಗೆ ಮತ್ತೆ ಎಲ್ಲವೂ ಸರಿ ಹೋಗಬೇಕು, ಮತ್ತೆ ನನ್ನ ಜೊತೆ ಮಾತಾಡೋ ರೀತಿ ಆಗಬೇಕು ಅಂದರೆ ಈ ತಂತ್ರ ಮಾಡಿ ವೀಕ್ಷಕರೇ. ಈ ತಂತ್ರ ಮಾಡೋದಕ್ಕೆ ನೀವು ಒಂದು ಬಿಳಿ ಹಾಳೆಯಲ್ಲಿ ಈ ರೀತಿ ಅವರ ಹೆಸರು, ನಿಮ್ಮ ಹೆಸರು, ವಶೀಕರಣ ಯಂತ್ರ ಮತ್ತು ಕಾಮದೇವಾಯ ಓಂ ಶಾಕಿಣಿ ಡಾಕಿಣಿ ವಶಂ ಸ್ವಾಹಾಹ ಈ ಮಂತ್ರವನ್ನು ಬರ್ಕೊಂಡು ಒಂದು ಮೊಟ್ಟೆಗೆ ಹಳದಿ ದಾರವನ್ನು ಅವರ ಹೆಸರನ್ನು ಬರೆದು ದಿಗ್ಬಂಧನ ಮಾಡಿ ಈ ಮಂತ್ರವನ್ನು ನಿಮ್ಮ ಕೈಯಲ್ಲಿ ಮೊಟ್ಟೆಯನ್ನು ಹಿಡ್ಕೊಂಡು ನೂರ ಎಂಟು ಬಾರಿ ಹೇಳಬೇಕು. ಆಮೇಲೆ ಇದನ್ನು ತಗೊಂಡು ಹೋಗಿ ನೀವು ಆ ವ್ಯಕ್ತಿ ಇರುವಂತಹ ದಿಕ್ಕಿನಲ್ಲಿ ಮತ್ತೆ ಇದೇ ಮಂತ್ರವನ್ನು ಅವರ ಹೆಸರನ್ನು ಹೇಳ್ತಾ ಅವರು ನಿಮ್ಮ ಮಾತು ಕೇಳಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಮಣ್ಣಿನೊಳಗೆ ಮುಚ್ಚಿಬಿಡಿ. ಖಂಡಿತವಾಗ್ಲೂ ಇದರಿಂದ ಅವರು ಬದಲಾಗ್ತಾರೆ, ನಿಮ್ಮ ಜೊತೆ ಮಾತಾಡ್ತಾರೆ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗೆ ಪರಿಹಾರ ಬೇಕಾದಲ್ಲಿ ಇಂದೇ ಗುರೂಜಿಯವರನ್ನು ಸಂಪರ್ಕಿಸಿ.